ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹೊರಗುತ್ತಿಗೆ ನೌಕರರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆ ವತಿಯಿಂದ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಯಿತು. ಪಟ್ಟಣದ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಮಲ್ಲಿಕಾರ್ಜುನ ಹಾಗೂ ತಾಲೂಕು ಸಹಾಯಕ ನಿರ್ದೇಶಕ ರಾಜೇಶ್ ಸರ್ವಾಧಿಕಾರಿ ಆಡಳಿತ ವೈಖರಿಯಿಂದ ಇಲಾಖೆಯು ಭ್ರಷ್ಟಾಚಾರದ ಕೂಪವಾಗಿದೆ. ಪ್ರಾಮಾಣಿಕ ಹೊರಗುತ್ತಿಗೆ ನೌಕರರು ಕೆಲಸ ನಿರ್ವಹಿಸಲು ಹಿಂಸೆ ಅನುಭವಿಸಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ ಎಂದು ದೂರಿದರು. ಕಳೆದ 10 ವರ್ಷಗಳಿಂದ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಡೇಟಾ ಎಂಟ್ರಿ ಆಪರೇಟರ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಗುರುಸ್ವಾಮಿ ಎಂಬ ಹೊರಗುತ್ತಿಗೆ ನೌಕರನಿಗೆ ಮೈಸೂರಿನ ಶಾಂತಿ ಏಜೆನ್ಸಿಯು ಸರಿಯಾಗಿ ವೇತನ, ಇಎಸ್ಐ, ಪಿಎಫ್ ನೀಡದೆ ಯಾವುದೋ ಕಾರಣಕ್ಕೆ ಕೆಲಸದಿಂದ ತೆಗೆಯಲಾಗಿದೆ. ಅಲ್ಲದೆ ಮಹಿಳಾ ನೌಕರರಾದ ರೇಣುಕಾ, ಕವಿತಾ ಅವರಿಗೂ 5 ತಿಂಗಳಿಂದ ವೇತನ ನೀಡಿಲ್ಲ ಎಂದರು. ಅಲ್ಲದೆ ಈ ಬಾರಿಯ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳ ಸಾಧನೆ ಕಳಪೆದಾಯಕವಾಗಿದೆ. ವಿದ್ಯಾರ್ಥಿ ನಿಲಯಗಳಲ್ಲಿ ಮೂಲಸೌಕರ್ಯ ಒದಗಿಸಲು ಜಿಲ್ಲಾ ಕಚೇರಿಯಿಂದ ಸಾಕಷ್ಟು ಸಾಮಗ್ರಿಗಳನ್ನು ಖರೀದಿಸಿದ್ದರೂ ಕೂಡ ಏನನ್ನೂ ಖರೀದಿ ಮಾಡಿಲ್ಲ ಎಂದು ಮಾಹಿತಿ ನೀಡುತ್ತಾರೆ. ಆದ್ದರಿಂದ ಇಲಾಖೆಯ ಉಪನಿರ್ದೇಶಕರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ವೇದಿಕೆಯ ಜಿಲ್ಲಾಧ್ಯಕ್ಷ ಪರಶಿವಮೂರ್ತಿ, ಮುಕುಂದಮೂರ್ತಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಈಗ ಹಿಂದೆ ಗುರುಸ್ವಾಮಿ ಅಂತ ಕೆಲಸ ಮಾಡ್ತಾಯಿದ್ರು ಅವರು.
ಗುರು
ಅವರಿಗೆ ವರ ಸಂಪನ್ಮೂಲ ಇವರಿಂದ ಏಜೆನ್ಸಿಯಿಂದ ತೆಗೆದಿದ್ರು. ಅವರು ನಮಗೆ ಈಗ ಸುಮಾರು ವರ್ಷದಿಂದ ಕೆಲಸ ಮಾಡಿ ಮತ್ತೆ ನಮಗೆ ಸೇರಿಸ್ಕೋಬೇಕು ಅಂತ ಹೇಳಿ ಸಮಾಜದ ಮುಖಂಡರು ಮತ್ತು ಪರಶುಮೂರ್ತಿ ಅವ್ರ ಸಂಘಟನೆಯವರು, ರಾಜಶೇಖರ್, ಮಹೇಶ್, ಮರಪ್ಪ ಇವರೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತೇಳಿ ದೂರವಾಣಿಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಮಾಹಿತಿ ಬಂತು.
ಬನ್ನಿ ಸರ್. ಸಂಘಟನೆಗಳ ಮುಖಂಡರು.
ಬಂದ್ಬಿಟ್ಟು ಇಲ್ಲಿ ಮಾತಾಡಿದ್ದೀನಿ. ಅವರು ಸಮಸ್ಯೆ ಎಲ್ಲ ಬಗೆಹರಿದಿದೆ. ಅವ್ರದ್ದು ಒಂದು ಕ್ಷಮಾಪಣೆ ಪತ್ರವನ್ನು ಅವ್ರು ಬರ್ಕೊಟ್ಟಿದ್ದಾರೆ, ತಪ್ಪಾಗಿದೆ ಅಂತ. ಅವ್ರನ್ನ ಮತ್ತೆ ಕಚೇರಿ ಕೆಲಸಕ್ಕೆ ಸೇರಿಸ್ಕೊಂಡು ಇನ್ಮೇಲೆ ಯಾವುದೂ ತೊಂದರೆ ಆಗದ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗೋದು. ಇನ್ನೊಂದು ಒಂದು ಕವಿತಾ ಅನ್ನೋ ಹುಡುಗಿ ಮೊದಲಿಂದ ಇಲ್ಲಿ ಕಸ ಗುಡ್ಸೋ ಕೆಲಸ ಮಾಡ್ತಾ ಇತ್ತು. ಅವ್ರಿಗೆ ಅವ್ರು ಔಟ್ಸೋರ್ಸ್ ಏಜೆನ್ಸಿಯಾಗಿ ಈಗ ಜನವರಿ ಅಡ್ಮಿಷನ್ಸ್, ಜೂನಿಂದ ಅಡ್ಮಿಷನ್ಸ್ ಆಗ್ತಿದ್ದಂಗೆ ಅವ್ರಿಗೆ ಸೇರಿಸ್ಕೊಳ್ಳೋದಕ್ಕೆ ಹೊರ ಸಂಪನ್ಮೂಲ ಏಜೆನ್ಸಿಗೆ ರೆಕಮೆಂಡ್ ಮಾಡ್ತೀವಿ.
ಸಮಸ್ಯೆ ಎಲ್ಲ ಮುಗಿದಿದೆ ಅಂತ.
ಏನು ಸಮಸ್ಯೆ ಯಾವುದು ಕಂಡು ಬಂದಿರೋದಿಲ್ಲ.
ಇಲ್ಲ.
ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ.
ಎಲ್ಲರಿಗೂ ಧನ್ಯವಾದಗಳು.
ಎಲೆಕ್ಷನ್ ಇದರಿಂದ ಸ್ವಲ್ಪ ತಡ ಆಗಿದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.